ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದಲ್ಲಿ ಭಾಗ ಒಂದರಲ್ಲಿನ ಐದನೇ ಅಧ್ಯಾಯವಾದ ಪ್ರಾಥಮಿಕ ಆಕೃತಿಗಳ ತಿಳುವಳಿಕೆ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಐದು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ ಮಕ್ಕಳೇ. ನೋಡಿ ಮಕ್ಕಳೇ, ಅಭ್ಯಾಸ ಐದು ಪಾಯಿಂಟ್ ಒಂದರಲ್ಲಿನ ಮೊದಲ ಲೆಕ್ಕ, ಕೇವಲ ವೀಕ್ಷಣೆಯಿಂದ ರೇಖಾಖಂಡಗಳ ಅಳತೆಗಳನ್ನು ಹೋಲಿಸಿದಾಗ ಉಂಟಾಗುವ ಅನಾನುಕೂಲವೇನು? ನೋಡಿ ಮಕ್ಕಳೇ, ಪ್ರಶ್ನೆನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಕೇವಲ ನಾವು ವೀಕ್ಷಣೆಯಿಂದ ರೇಖಾಖಂಡಗಳ ಅಳತೆಯನ್ನು ಹೇಳಬಹುದಾ ಮಕ್ಕಳೇ? ಚಿಕ್ಕ ರೇಖಾಖಂಡ ಮತ್ತು ದೊಡ್ಡ ರೇಖಾಖಂಡ ಅಂತ ಮಾತ್ರ ಹೇಳ್ಬಹುದು ಮಕ್ಕಳೇ. ಆದರೆ ಅದರ ನಿಖರವಾದ ಅಳತೆಯನ್ನು ನಾವು ವೀಕ್ಷಣೆಯಿಂದ ಹೇಳಲು ಸಾಧ್ಯವಿಲ್ಲ ಮಕ್ಕಳೇ. ಇಲ್ಲಿ ನೋಡಿ ಮಕ್ಕಳೇ, ಈ ರೇಖಾಖಂಡವನ್ನು ಗಮನಿಸಿ. ಈ ರೇಖಾಖಂಡ ಈ ರೇಖಾಖಂಡ ಎರಡೂ ಸಹ ಸಮವಾಗಿದೆ ಅಂತ ನಮಗೆ ಅನ್ಸುತ್ತೆ ಮಕ್ಕಳೇ. ಆದರೆ ಒಂದೊಂದು ಮಿಲಿಮೀಟರ್ ಸಹ ವ್ಯತ್ಯಾಸವನ್ನು ನಾವು ಇಲ್ಲಿ ನೋಡಬಹುದು. ಹಾಗಾಗಿ ನೋಡಿ, ಕೇವಲ ವೀಕ್ಷಣೆಯಿಂದ ರೇಖಾಖಂಡಗಳ ಅಳತೆಗಳನ್ನು ನಿಖರವಾಗಿ ತಿಳಿಯಲು ಸಾಧ್ಯವಿಲ್ಲ ಮಕ್ಕಳೇ. ತಪ್ಪಾಗಿ ತೀರ್ಮಾನಿಸುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ನಂತರ ಪ್ರಶ್ನೆ ಎರಡನ್ನು ಗಮನಿಸಿ ಮಕ್ಕಳೇ. ರೇಖಾಖಂಡದ ಉದ್ದವನ್ನು ಅಳೆಯಲು ಅಳತೆ ಪಟ್ಟಿಗಿಂತಲೂ ವಿಭಾಜಕವು ಹೆಚ್ಚು ಉಪಯುಕ್ತ ಏಕೆ ಅಂತ ಪ್ರಶ್ನೆ ಕೇಳಿದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಅದಕ್ಕೆ ಸರಿಯಾದ ಉತ್ತರ, ವಿಭಾಜಕವು ಅಳತೆ ಪಟ್ಟಿಗಿಂತ ರೇಖಾಖಂಡದ ಉದ್ದವನ್ನು ನಿಖರವಾಗಿ ಅಳತೆ ಮಾಡುತ್ತದೆ. ಹಾಗಾಗಿ ರೇಖಾಖಂಡದ ಉದ್ದವನ್ನು ಅಳೆಯಲು ಅಳತೆ ಪಟ್ಟಿಗಿಂತಲೂ ವಿಭಾಜಕವು ಹೆಚ್ಚು ಉಪಯುಕ್ತ. ನೋಡಿ ಮಕ್ಕಳೇ, ಈ ರೀತಿಯ ಅಳತೆ ಪಟ್ಟಿಯ ಬದಲು ವಿಭಾಜಕವನ್ನು ಬಳಸಿಬಿಟ್ಟು ನಾವು ರೇಖಾಖಂಡಗಳ ಅಳತೆಯನ್ನು ಸರಿಯಾಗಿ ಮಾಡಬಹುದು ಮಕ್ಕಳೇ. ಇಲ್ಲಿ ನಮಗೆ ಮಿಲಿಮೀಟರ್ಗಳ ವ್ಯತ್ಯಾಸವೂ ಸಹ ಆಗೋದಿಲ್ಲ ಮಕ್ಕಳೇ. ಈ ರೇಖಾಖಂಡದ ಅಳತೆಯನ್ನ ಈ ರೀತಿ ಗುರುತಿಸ್ಬಿಟ್ಟು ಈ ರೀತಿ ಅಂಚು ಪಟ್ಟಿಯಲ್ಲಿ ಸರಿಯಾಗಿ ಅದರ ಅಳತೆಯನ್ನ ಹೇಳಬಹುದು ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾಗಿ ರೇಖಾಖಂಡದ ಉದ್ದವನ್ನು ಅಳೆಯಲು ಅಳತೆ ಪಟ್ಟಿಗಿಂತಲೂ ಸಹ ವಿಭಾಜಕವು ಹೆಚ್ಚು ಉಪಯುಕ್ತವಾಗಿದೆ ಮಕ್ಕಳೇ. ನಂತರ ಮೂರನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಎ ಬಿ ರೇಖಾಖಂಡವನ್ನು ಎಳೆಯಿರಿ. ಎ ಮತ್ತು ಬಿಗಳ ನಡುವೆ ಸಿ ಬಿಂದುವನ್ನು ತೆಗೆದುಕೊಳ್ಳಿ. ಎ ಬಿ ಕಾಮ ಬಿ ಸಿ ಮತ್ತು ಎ ಸಿಗಳ ಉದ್ದವನ್ನು ಅಳೆಯಿರಿ.
A C plus C B is equal to A B ಆಗಿದೆಯೇ?
ಗಮನಿಸಿ ಅಂತ ಕೊಟ್ಟಿದ್ದಾರೆ ನೋಡಿ. ಎ ಬಿ ಸಿಗಳು ರೇಖೆಯ ಮೇಲಿನ ಮೂರು ಬಿಂದುಗಳಾದಾಗ A C plus C B is equal to A B ಆದಾಗ ಸಿಯು ಎ ಮತ್ತು ಬಿಗಳ ನಡುವೆ ಇರುತ್ತದೆ ಎಂದು ನಾವು ಖಚಿತಪಡಿಸಿಕೊಳ್ಳಬಹುದು. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ.
ಇಲ್ಲಿ ಗಮನಿಸಿ ಮಕ್ಕಳೇ, ಎ ಬಿ ರೇಖಾಖಂಡವನ್ನು ಎಳೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಅದು ಎಷ್ಟಾದರೂ ಅಳತೆ ಆಗಿರ್ಬೋದು ಮಕ್ಕಳೇ. ಸ್ಕೇಲಿಂದ ಒಂದು ರೇಖಾಖಂಡವನ್ನು ಎಳೆಯಿರಿ ಮಕ್ಕಳೇ. ಎ ಬಿ ರೇಖಾಖಂಡವನ್ನು ಎಳೆಯಿರಿ. ನೋಡಿ, ಎ ಬಿ ರೇಖಾಖಂಡ. ನಂತರ ಎ ಮತ್ತು ಬಿಗಳ ನಡುವೆ ಸಿ ಬಿಂದುವನ್ನು ತೆಗೆದುಕೊಳ್ಳಿ. ಎ ಮತ್ತು ಬಿ ನಡುವೆ ಸಿ ಬಿಂದುವನ್ನು ನಾವು ತೆಗೆದುಕೊಂಡಿದ್ದೀವಿ. ನೀವು ಸಹ ಇದೇ ರೀತಿ ತೆಗೆದುಕೊಳ್ಬಹುದು. ನಂತರ ಎ ಬಿ, ಬಿ ಸಿ ಮತ್ತು ಎ ಸಿಗಳ ಉದ್ದವನ್ನು ಅಳೆಯಿರಿ ಅಂತ ಕೊಟ್ಟಿದ್ದಾರೆ. ಈ ರೀತಿ ರೇಖಾಖಂಡವನ್ನು ರಚಿಸಿದ ನಂತರದಲ್ಲಿ ನೀವು ಎ ಬಿ ರೇಖಾಖಂಡ, ಎ ಸಿ ರೇಖಾಖಂಡ, ನಂತರ ಸಿ ಬಿ ರೇಖಾಖಂಡಗಳ ಅಳತೆಯನ್ನು ಅಳೆಯಿರಿ ಮಕ್ಕಳೇ. ನೋಡಿ, ಈ ರೀತಿ ಅಂಚುಪಟ್ಟಿಯನ್ನು ತೆಗೆದುಕೊಂಡ್ಬಿಟ್ಟು ಸೊನ್ನೆಯಿಂದ ನೀವು ಅಳತೆಯನ್ನು ಮಾಡಬೇಕು ಮಕ್ಕಳೇ. ನೋಡಿ, ಬಿ ರೇಖಾಖಂಡ ಎಷ್ಟಿದೆ ಮಕ್ಕಳೇ? ಎ ಬಿ ರೇಖಾಖಂಡವು ಹತ್ತು ಸೆಂಟಿಮೀಟರ್ ಇದೆ ಮಕ್ಕಳೇ, ಹೌದಲ್ವಾ? ನಂತರ ನೋಡಿ, ಎ ಸಿ ರೇಖಾಖಂಡವು ಎಷ್ಟು ಅಳತೆಯನ್ನು ಹೊಂದಿದೆ ನೋಡಿ ಮಕ್ಕಳೇ. ಸೊನ್ನೆಯಿಂದ ಪ್ರಾರಂಭಿಸಬೇಕು. ನೋಡಿ, ಸೊನ್ನೆಯಿಂದ ಮೂರು ಸೆಂಟಿಮೀಟರ್ ಇದೆ ಅಲ್ವಾ? ನಂತರ ಸಿ ಬಿ ರೇಖಾಖಂಡ ಎಷ್ಟು ಸೆಂಟಿಮೀಟರ್ ಇದೆ ಅಂತ ನೋಡಿ ಮಕ್ಕಳೇ. ಸಿ ಬಿ ನೋಡಿ ಏಳು ಸೆಂಟಿಮೀಟರ್ ಇದೆ ಮಕ್ಕಳೇ, ಹೌದಲ್ವಾ? ನೋಡಿ ಮಕ್ಕಳೇ, ಎ ಬಿ ಹತ್ತು ಸೆಂಟಿಮೀಟರ್ ಇದೆ ಮಕ್ಕಳೇ, ಎ ಬಿ. ನಂತರ ಎ ಸಿ ಎಷ್ಟಿದೆ ಮಕ್ಕಳೇ? ಮೂರು ಸೆಂಟಿಮೀಟರ್ ಇದೆ. ನಂತರ ಸಿ ಬಿ ಏಳು ಸೆಂಟಿಮೀಟರ್ ಇದೆ. ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳೇ, A C plus C B is equal to A B ಆಗಿದೆಯಾ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಹೌದು ಮಕ್ಕಳೇ, ಆಗಿದೆ. ನೋಡಿ, A B is equal to A C plus C B, ಇದೆರಡನ್ನೂ ಕೂಡಿದರೆ ನಮಗೆ ಎ ಬಿಯ ಅಳತೆ ಸಿಗುತ್ತೆ ಅಲ್ವಾ ಮಕ್ಕಳೇ? ಎ ಬಿ ಎಷ್ಟಿದೆ? ಹತ್ತು ಸೆಂಟಿಮೀಟರ್ ಇದೆ. ಎ ಸಿ ಮೂರು ಸೆಂಟಿಮೀಟರ್ ಇದೆ, ಪ್ಲಸ್ ಸಿ ಬಿ ಏಳು ಸೆಂಟಿಮೀಟರ್ ಇದೆ ಮಕ್ಕಳೇ. ಮೂರಕ್ಕೆ ಏಳನ್ನು ಕೂಡಿದ್ರೆ ಹತ್ತು ಮಕ್ಕಳೇ. ಎ ಬಿ ಎಷ್ಟಿದೆ? ಹತ್ತು ಸೆಂಟಿಮೀಟರ್ ಇದೆ. ಹಾಗಾದ್ರೆ ಎರಡೂ ಸಹ ಸಮವಾಗಿದೆ ಅಲ್ವಾ ಮಕ್ಕಳೇ? ಎ ಸಿ ಮತ್ತು ಸಿ ಬಿಯನ್ನ ಕೂಡಿದ್ರೆ ಹತ್ತು ಸೆಂಟಿಮೀಟರ್ ಬರುತ್ತೆ. ಎ ಬಿ ಸಹ ಹತ್ತು ಸೆಂಟಿಮೀಟರ್ ಇದೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? A C plus C B is equal to A B ಆದಾಗ ಸಿ ಯು ಎ ಮತ್ತು ಬಿಗಳ ನಡುವೆ ಇರುತ್ತದೆ ಎಂದು ನಾವು ಖಚಿತಪಡಿಸಿಕೊಳ್ಳಬಹುದು ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಎ ಬಿ ಸಿಗಳು ರೇಖೆಯ ಮೇಲಿನ ಮೂರು ಬಿಂದುಗಳು. A B is equal to ಐದು centimetre, B C is equal to ಮೂರು ಸೆಂಟಿಮೀಟರ್ ಮತ್ತು A C is equal to ಎಂಟು ಸೆಂಟಿಮೀಟರ್ ಆದಾಗ ಇವುಗಳಲ್ಲಿ ಯಾವುದು ಉಳಿದೆರಡರ ನಡುವೆ ಕಂಡುಬರುತ್ತದೆ ಅಂತ ಕೇಳಿದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಅಳತೆ ಪಟ್ಟಿಯ ಸಹಾಯದಿಂದ ನೀವು ಇದನ್ನ ರಚಿಸಿ ಮಕ್ಕಳೇ. ನೋಡಿ, A B is equal to ಐದು ಸೆಂಟಿಮೀಟರ್ ಇದೆ ಮಕ್ಕಳೇ. ಬಿ ಸಿ ಎಷ್ಟಿದೆ ಮಕ್ಕಳೇ? ಮೂರು ಸೆಂಟಿಮೀಟರ್ ಇದೆ. ಹಾಗಾದ್ರೆ ಎ ಸಿ ಎಷ್ಟಿದೆ ಮಕ್ಕಳೇ? ಐದಕ್ಕೆ ಮೂರನ್ನು ಕೂಡಿದ್ರೆ ಎಷ್ಟಾಗುತ್ತೆ? ಎಂಟು ಸೆಂಟಿಮೀಟರ್ ಆಗುತ್ತೆ. ಎ ಸಿ ಎಷ್ಟಿದೆ? ಎಂಟು ಸೆಂಟಿಮೀಟರ್ ಇದೆ ಮಕ್ಕಳೇ. ಹಾಗಾದ್ರೆ ಇವುಗಳಲ್ಲಿ ಯಾವುದು ಉಳಿದೆರಡರ ನಡುವೆ ಕಂಡು ಬರುತ್ತದೆ ಅಂತ ಕೇಳಿದಾರೆ ಮಕ್ಕಳೇ. ಎರಡು ಬಿಂದುಗಳ ನಡುವೆ ಬರ್ತಕ್ಕಂತಹ ಬಿಂದು ಯಾವುದು ಮಕ್ಕಳೇ? ಬಿ ಬಿಂದು ಮಕ್ಕಳೇ. ಹಾಗಾಗಿ ಎ ಮತ್ತು ಸಿ ಬಿಂದುಗಳ ನಡುವೆ ಬಿ ಬರುತ್ತದೆ. ಅರ್ಥ ಆಯ್ತಲ್ವಾ ಮಕ್ಕಳೇ?
ಐದನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಡಿಯು ರೇಖಾಖಂಡ ಎ ಜಿಯ ಮಧ್ಯಬಿಂದುವಾಗಿದೆಯೇ ಪರಿಶೀಲಿಸಿ ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಈ ರೇಖಾಖಂಡವನ್ನು ಗಮನಿಸಿ ಮಕ್ಕಳೇ. ಎ ಇಂದ ಜಿ ವರೆಗೆ ನಾವು ಗಮನಿಸಬೇಕು ಮಕ್ಕಳೇ. ಇದರಲ್ಲಿ ಡಿ ಮಧ್ಯಬಿಂದುನ ಅಂತ ನೀವು ನೋಡಿ ಮಕ್ಕಳೇ. ಡಿಯ ಎಡಭಾಗದಲ್ಲಿ ಮೂರು ಬಿಂದುಗಳಿವೆ ಮಕ್ಕಳೇ, ಒಂದು ಎರಡು ಮೂರು. ಡಿಯ ಬಲಭಾಗದಲ್ಲಿ ಒಂದು ಎರಡು ಮೂರು, ಹೌದಲ್ವಾ? ಎರಡೂ ಭಾಗದಲ್ಲೂ ಸಹ ಸಮವಾಗಿವೆ ಮಕ್ಕಳೇ. ಹಾಗಾಗಿ ಡಿ ಮಧ್ಯಬಿಂದುದಲ್ಲಿದೆ ಮಕ್ಕಳೇ. ನೋಡಿ, ಈ ರೀತಿಯಲ್ಲಿ ಬರೆಯಿರಿ. ಹೌದು, ಡಿಯು ಎ ಜಿಯ ಮಧ್ಯಬಿಂದುವಾಗಿದೆ. ಡಿಯ ಎಡ ಮತ್ತು ಬಲಭಾಗಗಳಲ್ಲಿ ಮೂರು ಮೂರು ಅಂಶಗಳನ್ನು ಹೊಂದಿದೆ. ಈ ರೀತಿಯಲ್ಲಿ ನೀವು ಬರಿಬಹುದು ಮಕ್ಕಳೇ. ಆರನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಬಿಯು ರೇಖಾಖಂಡ ಎ ಸಿಯ ಮಧ್ಯಬಿಂದು ಮತ್ತು ಸಿಯು ರೇಖಾಖಂಡ ಬಿ ಡಿಯ ಮಧ್ಯಬಿಂದು. ಇಲ್ಲಿ ಎ ಬಿ ಸಿ ಡಿಗಳು ಸರಳ ರೇಖೆಯ ಮೇಲೆ ಇದ್ದರೆ A B is equal to C D ಎಂದು ಏಕೆ ಹೇಳುವಿರಿ ಅಂತ ಪ್ರಶ್ನೆ ಕೇಳಿದಾರೆ ಮಕ್ಕಳೇ. ತುಂಬಾನೇ ಸುಲಭ ಇದೆ ಮಕ್ಕಳೇ, ಅರ್ಥ ಮಾಡ್ಕೊಳ್ಳಿ. ಬಿ ಯು ಎ ಸಿ ರೇಖಾಖಂಡದ ಮಧ್ಯಬಿಂದು ಅಂತ ಹೇಳಿದಾರೆ ಮಕ್ಕಳೇ. ಎ ಮತ್ತು ಸಿ ರೇಖಾಖಂಡದ ಮಧ್ಯಬಿಂದು ಯಾವುದಾಗುತ್ತೆ? ಬಿ ಮಧ್ಯಬಿಂದು ಆಗುತ್ತೆ ಮಕ್ಕಳೇ. ಮತ್ತು ಸಿ ಯು ಬಿ ಡಿಯ ಮಧ್ಯಬಿಂದು, ಸಿ ಇದೆ ಅಲ್ವಾ ಮಕ್ಕಳೇ, ಬಿ ಮತ್ತು ಡಿಯ ಮಧ್ಯಬಿಂದು ಸಿ ಆಗುತ್ತೆ ಮಕ್ಕಳೇ. ಇಲ್ಲಿ ಎ ಬಿ ಸಿ ಡಿಗಳು ಸರಳ ರೇಖೆಯ ಮೇಲೆ ಇದ್ದರೆ, ಇದೊಂದು ಸರಳ ರೇಖೆ ಅಲ್ವಾ ಮಕ್ಕಳೇ, ಈ ಸರಳ ರೇಖೆಯ ಮೇಲೆ ಎ ಬಿ ಸಿ ಡಿ ಬಿಂದುಗಳು ಇದ್ದರೆ A B is equal to C D ಎಂದು ಏಕೆ ಹೇಳುವಿರಿ ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಎ ಬಿ ಮತ್ತು ಸಿ ಡಿ ಇವು ಎರಡೂ ಸಹ ಸಮವಾಗಿವೆ ಅಲ್ವಾ ಮಕ್ಕಳೇ? ಎ ಬಿ ಸಿ ಡಿಗೆ ಸಮವಾಗಿದೆ. ನೋಡಿ ಮಕ್ಕಳೇ, ಅದು ಹೇಗೆ ಅಂತ. ಬಿ ಯು ಎ ಸಿ ರೇಖಾಖಂಡದ ಮಧ್ಯಬಿಂದು ಮಕ್ಕಳೇ. ನೋಡಿ ಮಕ್ಕಳೇ, ಬಿ ಇದೆ ಅಲ್ವಾ, ಎ ಸಿ ರೇಖಾಖಂಡದ ಮಧ್ಯಬಿಂದು. ಹಾಗಾದ್ರೆ ಸಿ ಯು ಬಿ ಡಿ ರೇಖಾಖಂಡದ ಮಧ್ಯಬಿಂದು ಆಗುತ್ತೆ ಅಲ್ವಾ? ಬಿ ಯು ಎ ಸಿ ರೇಖಾಖಂಡದ ಮಧ್ಯಬಿಂದು ಮಕ್ಕಳೇ. ನೋಡಿ, ಬಿ ಯು ಎ ಸಿ ರೇಖಾಖಂಡದ ಮಧ್ಯಬಿಂದು. ಹಾಗಾಗಿ A B is equal to B C, A B U B ಸಿಗೆ ಸಮವಾಗಿದೆ ಮಕ್ಕಳೇ. ಇದು ಮೊದಲ ಹೇಳಿಕೆ. ನಂತರ ನೋಡಿ ಮಕ್ಕಳೇ, ಸಿ ಯು ಬಿ ಡಿ ರೇಖಾಖಂಡದ ಮಧ್ಯಬಿಂದು. ಹಾಗಾದ್ರೆ ಬಿ ಸಿ ಸಿ ಡಿಗೆ ಸಮವಾಗಿದೆ ಮಕ್ಕಳೇ. ಇದು ಎರಡನೇ ಹೇಳಿಕೆ ಮಕ್ಕಳೇ. ನಂತರ ನೋಡಿ, ಹೇಳಿಕೆ ಒಂದು ಮತ್ತು ಎರಡರಂತೆ ರೇಖಾಖಂಡ A B is equal to ರೇಖಾಖಂಡ B C is equal to ರೇಖಾಖಂಡ C D. ಆದ್ದರಿಂದ ರೇಖಾಖಂಡ A B is equal to ರೇಖಾಖಂಡ ಸಿ ಡಿ ಮಕ್ಕಳೇ. ಈ ರೀತಿ ಹೇಳ್ಬೋದಲ್ವಾ ಮಕ್ಕಳೇ? ನೋಡಿ, ಎ ಬಿ ಬಿ ಸಿಗೆ ಸಮವಾಗಿದೆ, ಬಿ ಸಿ ಸಿ ಡಿಗೆ ಸಮವಾಗಿದೆ. ಹಾಗಾದರೆ A B is equal to C D ಇವೆರಡು ಸಮವಾಗಿವೆ ಅಂತ ನಾವು ಹೇಳ್ಬಹುದು ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ?
ನಂತರ ಏಳನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಐದು ತ್ರಿಭುಜಗಳನ್ನು ರಚಿಸಿ ಮತ್ತು ಅವುಗಳ ಬಾಹುಗಳನ್ನು ಅಳೆಯಿರಿ. ಪ್ರತಿ ತ್ರಿಭುಜದಲ್ಲೂ ಎರಡು ಬಾಹುಗಳ ಉದ್ದಗಳ ಮೊತ್ತವು ಮೂರನೇ ಬಾಹುವಿಗಿಂತ ಯಾವಾಗಲೂ ಕಡಿಮೆ ಇರುತ್ತದೆಯೇ ಎಂಬುದನ್ನು ಪರಿಶೀಲಿಸಿ ಅಂತ ಇದೆ ಮಕ್ಕಳೇ. ಪ್ರಶ್ನೆನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಇಲ್ಲಿ ಏನ್ ಕೇಳಿದ್ದಾರೆ ಅಂದ್ರೆ ಐದು ತ್ರಿಭುಜಗಳನ್ನ ನೀವು ರಚಿಸಬೇಕು ಮಕ್ಕಳೇ. ಅವುಗಳ ಬಾಹುಗಳನ್ನು ಸಹ ನೀವು ಅಳತೆ ಪಟ್ಟಿಯಿಂದ ಅಳಿಬೇಕು ಮಕ್ಕಳೇ. ನಂತರ ಪ್ರತಿ ತ್ರಿಭುಜದಲ್ಲೂ ಎರಡು ಬಾಹುಗಳ ಉದ್ದಗಳ ಮೊತ್ತವು ಮೂರನೇ ಬಾಹುವಿಗಿಂತ ಯಾವಾಗಲೂ ಕಡಿಮೆ ಇರುತ್ತದೆಯೇ ಅಂತ ನೀವು ಪರಿಶೀಲಿಸಬೇಕು ಮಕ್ಕಳೇ. ಅದು ಹೇಗೆ ಅಂತ ನೋಡಿ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಗಮನಿಸಿ, ಇದು ತ್ರಿಭುಜ ಅಲ್ವಾ? ತ್ರಿಭುಜವು ಮೂರು ಬಾಹುಗಳನ್ನ ಒಳಗೊಂಡಿರುತ್ತೆ. ನೋಡಿ ಮಕ್ಕಳೇ, ಒಂದು ಬಾಹು ಎರಡು ಸೆಂಟಿಮೀಟರ್ ಇದೆ, ಒಂದು ಬಾಹು ನಾಲ್ಕು ಸೆಂಟಿಮೀಟರ್ ಇದೆ, ಇನ್ನೊಂದು ಬಾಹು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ ಮಕ್ಕಳೇ. ಇಲ್ಲಿ ಏನ್ ಕೇಳಿದ್ದಾರೆ ಅಂದ್ರೆ ಎರಡು ಬಾಹುಗಳನ್ನ ಕೂಡಿದಾಗ ನೋಡಿ ಮಕ್ಕಳೇ, ಎರಡು ಬಾಹುಗಳನ್ನ ಕೂಡಿ ಈ ಬಾಹು ನಾಲ್ಕು ಸೆಂಟಿಮೀಟರ್ ಇದೆ, ಈ ಬಾಹು ಎರಡು ಸೆಂಟಿಮೀಟರ್ ಇದೆ ಮಕ್ಕಳೇ. ನಾಲ್ಕಕ್ಕೆ ಎರಡನ್ನು ಕೂಡಿದ್ರೆ ಆರು ಸೆಂಟಿಮೀಟರ್ ಆಗುತ್ತೆ. ಎರಡು ಬಾಹುಗಳ ಮೊತ್ತವು ಇನ್ನೊಂದು ಬಾಹುವಿನ ಮೊತ್ತಕ್ಕಿಂತ ಜಾಸ್ತಿ ಇರುತ್ತೆ ಮಕ್ಕಳೇ, ಹೌದಲ್ವಾ? ನೋಡಿ ಮಕ್ಕಳೇ, ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುವಿಗಿಂತ ಹೆಚ್ಚಾಗಿರುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಇನ್ನೊಂದು ತ್ರಿಭುಜವನ್ನ ಗಮನಿಸಿ ಮಕ್ಕಳೇ. ನೋಡಿ, ಒಂದು ಬಾಹು ನಾಲ್ಕು ಸೆಂಟಿಮೀಟರ್ ಇದೆ, ಇನ್ನೊಂದು ಬಾಹು ನಾಲ್ಕು ಸೆಂಟಿಮೀಟರ್ ಇದೆ, ಇನ್ನೊಂದು ಬಾಹು ಐದು ಸೆಂಟಿಮೀಟರ್ ಇದೆ ಮಕ್ಕಳೇ. ಯಾವುದಾದ್ರೂ ಎರಡು ಬಾಹುಗಳನ್ನ ನೀವು ಕೂಡಿ ಮಕ್ಕಳೇ. ನೋಡಿ, ಈ ಬಾಹು ನಾಲ್ಕು ಸೆಂಟಿಮೀಟರ್ ಇದೆ, ಈ ಬಾಹು ಸಹ ನಾಲ್ಕು ಸೆಂಟಿಮೀಟರ್ ಇದೆ. ಎರಡನ್ನು ಕೂಡಿದಾಗ ಎಂಟು ಸೆಂಟಿಮೀಟರ್ ಆಗುತ್ತೆ. ನೋಡಿ ಮಕ್ಕಳೇ, ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುವಿಗಿಂತ ಹೆಚ್ಚಾಗಿರುತ್ತಾ ಮಕ್ಕಳೇ? ಹೆಚ್ಚಾಗಿರುತ್ತೆ ಮಕ್ಕಳೇ. ಮೂರನೇ ಬಾಹುವಿಗಿಂತ ಇವೆರಡರ ಮೊತ್ತ ಹೆಚ್ಚಾಗಿರುತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಅದೇ ರೀತಿ ನೋಡಿ, ಮೂರನೇ ತ್ರಿಭುಜವನ್ನು ಸಹ ಗಮನಿಸಿ. ಯಾವುದಾದ್ರೂ ಎರಡು ಬಾಹುಗಳನ್ನು ತೆಗೆದುಕೊಳ್ಳಿ. ಈ ಬಾಹು ಐದು ಸೆಂಟಿಮೀಟರ್ ಇದೆ, ಈ ಬಾಹು ಮೂರು ಸೆಂಟಿಮೀಟರ್ ಇದೆ. ಎರಡನ್ನು ಕೂಡಿ ಮಕ್ಕಳೇ ಎಂಟು ಸೆಂಟಿಮೀಟರ್ ಆಗುತ್ತೆ ಮಕ್ಕಳೇ. ನೋಡಿ, ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುವಿಗಿಂತ ಹೆಚ್ಚಾಗಿರುತ್ತೆ. ಮೂರನೇ ಬಾಹುವಿನ ಅಳತೆ ಚಿಕ್ಕದಾಗುತ್ತೆ ಮಕ್ಕಳೇ. ನೋಡಿ, ಇಲ್ಲಿ ಗಮನಿಸಿ ಮಕ್ಕಳೇ, ಯಾವುದಾದ್ರೂ ಎರಡು ಬಾಹುಗಳನ್ನು ಕೂಡಿ ಮಕ್ಕಳೇ, ಐದು ಪ್ಲಸ್ ಮೂರು ಎಂಟಾಗುತ್ತೆ. ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುವಿಗಿಂತ ಹೆಚ್ಚಾಗಿರುತ್ತೆ. ಇಲ್ಲೂ ಸಹ ಗಮನಿಸ್ಬೋದು ನೋಡಿ ಮಕ್ಕಳೇ, ಮೂರು ಪಾಯಿಂಟ್ ಐದು ಇದೆ, ಇಲ್ಲಿ ನಾಲ್ಕಿದೆ. ಎರಡನ್ನು ಕೂಡಿ ಮಕ್ಕಳೇ, ಎರಡನ್ನು ಕೂಡಿದ್ರೆ ಏಳು ಪಾಯಿಂಟ್ ಐದು ಆಗುತ್ತೆ ಮಕ್ಕಳೇ. ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುಗಿಂತ ಹೆಚ್ಚಾಗಿದೆ, ಹೌದಲ್ವಾ? ಅರ್ಥ ಆಯ್ತಲ್ವಾ ಮಕ್ಕಳೇ? ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುವಿಗಿಂತ ಹೆಚ್ಚಾಗಿರುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದ್ರೆ ಮಕ್ಕಳೇ, ಅಭ್ಯಾಸ ಐದು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.